Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಟ್ಟಾರೆ ಹುದ್ದೆಗಳು ಬಂದುಬಿಟ್ಟು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು. ಈ ಒಂದು ನೇಮಕಾತಿಗೆ ಸಂಬಂಧಿಸಿದಂತಹ ಕಟ್ ಆಫ್ ಬಗ್ಗೆ ಆಯಿತು, ರಿಸಲ್ಟ್ ಡೇಟ್ ಯಾವಾಗ ಬರುತ್ತೆ, ಅದೇ ರೀತಿಯಾಗಿ ಫಿಸಿಕಲ್ ಡೇಟ್ ಯಾವಾಗ ಬರುತ್ತೆ ಎಂಬುದನ್ನು ನೀವು ಈಗಾಗಲೇ ಆ ಒಂದು ವಿಡಿಯೋಗಳನ್ನ ನೋಡಿರ್ಬೋದು. ಈಗ ಈ ಒಂದು ಹುದ್ದೆಯ ಒಂದು ಕೆಲಸ ಏನಿರುತ್ತೆ ಎಂಬುದನ್ನು ಮೊದಲಿಗೆ ನಾವು ನೋಡ್ತಾ ಹೋಗೋಣ. ಎಕ್ಸಾಂಪಲ್, ಈಗ K P T C L junior power man ಅದರ ಒಂದು ಜವಾಬ್ದಾರಿಗಳೇನು ಮತ್ತು ಅದಕ್ಕೆ ಏನೆಲ್ಲ ಕೆಲಸ ಇರುತ್ತೆ, ಅದೇ ರೀತಿಯಾಗಿ ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಕೆಲಸ ಏನೆಲ್ಲ ಇರುತ್ತೆ, ಈ ಎಲ್ಲ ಒಂದು ಈ ಎರಡು ಹುದ್ದೆಗಳ ಒಂದು ವರ್ಕ್ ಏನಿರುತ್ತೆ ಮತ್ತು ಅದರ ಒಂದು ಜವಾಬ್ದಾರಿಗಳೇನು ಎಂಬುದನ್ನು ಅಫಿಷಿಯಲ್ ಆದಂತಹ ಒಂದು ಮಾಹಿತಿ ಆಧಾರದ ಮೇಲೆಯೇ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಇಲ್ಲಿವರೆಗೂ ಸಹ ಯಾರೆಲ್ಲ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡಿಲ್ಲ, ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿ ಸೂಪರ್ thanks ಅಥವಾ ಸೂಪರ್ ಚಾಟ್ ಮೂಲಕವೂ ಸಹ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ನೀವು ಎಲ್ಲ ತಿಳ್ಕೊಬೇಕಾದ್ದೇನಪ್ಪ ಅಂತಂದರೆ, ಯಾವುದೇ ಒಂದು ಉದ್ಯೋಗ ಹುದ್ದೆಗೆ ನಾವು ಅಪ್ಲೈ ಮಾಡಬೇಕಂತಂದರೆ ಆ ಒಂದು ಹುದ್ದೆ ಯಾವ ರೀತಿ ಇರುತ್ತೆ, ಅದರ ಒಂದು ಕೆಲಸ ಕಾರ್ಯಗಳು ಏನು ಎಂಬುದನ್ನು ತಿಳಿದುಕೊಳ್ಬೇಕು. ಅದೇ ನಿಟ್ಟಿನಲ್ಲಿ ಈ ಒಂದು K P T C L junior power ಮ್ಯಾನ್ನ ಒಂದು ಕೆಲಸಗಳೇನಿರುತ್ತವೆ, ಒಂದು ಜವಾಬ್ದಾರಿಗಳೇನೆಲ್ಲ ಇರ್ತವೆ ಎಂಬುದನ್ನು ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಅಫಿಷಿಯಲ್ ಆದಂತಹ ಮಾಹಿತಿ ಆಧಾರದ ಮೇಲೆಯೇ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡ್ತಾ ಹೋಗಿ. ಕಿರಿಯ ಕಿರಿಯ ಸ್ಟೇಷನ್ ಪರಿವಿಚಾರಕ ಹುದ್ದೆಯ ಒಂದು ಕೆಲಸ ಮತ್ತು ಜವಾಬ್ದಾರಿಗಳು ಈಗ ನೀವು ನೋಡ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಅಫಿಷಿಯಲ್ ಆದಂತಹ ಮಾಹಿತಿ ಅಂತಂದರೆ ಅಫಿಷಿಯಲ್ ಒಂದು ನೋಟಿಫಿಕೇಶನಲ್ಲೇ ಕೊಟ್ಟಿರುವಂತಹ ಒಂದು ಮಾಹಿತಿಯಾಗಿರ್ತದೆ. ಮೊದಲಿಗೆ ಬಂದ್ಬಿಟ್ಟು ಸ್ಟೇಷನ್ ಪರಿವಿಚಾರಕ ಅಂದರೆ ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳ ಬಗ್ಗೆ ನೋಡೋಣ. ಆ ನಂತರ ನಾವು ಸ್ಟೇಷನ್ ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳ ಒಂದು ಕೆಲಸ ಮತ್ತು ಜವಾಬ್ದಾರಿಗಳನ್ನು ಸಹ ನಾವು ನೋಡ್ತಾ ಹೋಗೋಣ. ಇಲ್ಲಿ ಟೋಟಲ್ ಆಗಿ ಎರಡು ಕೆಲಸ ಮತ್ತು ಜವಾಬ್ದಾರಿಗಳು ಎರಡು ಪಾಯಿಂಟ್ ಇವೆ. ಆ ಎರಡು ಪಾಯಿಂಟನ್ನು ಸಹ ಓದಿ ನಿಮಗೆ ಹೇಳ್ತೇನೆ. ಮೊದಲಿಗೆ ಬಂದ್ಬಿಟ್ಟು ವಿದ್ಯುತ್ ವಿದ್ಯುತ್ ಗೋಪುರ ಹಾಗೂ ಕಂಬಗಳನ್ನ ಹತ್ತುವುದು. ನೀವೇನು ಮಾಡಬೇಕು, ಇಲ್ಲಿ ಫಿಸಿಕಲ್ನಲ್ಲೇ ಇರುವಂಥದ್ದು ವಿದ್ಯುತ್ ಕಂಬಗಳನ್ನ ಹತ್ತುವಂಥದ್ದು. ನೆಕ್ಸ್ಟು ವಿದ್ಯುತ್ ಕಂಬಗಳ ನೆಡುವಿಕೆ, ಗುಂಡಿಗಳ ಅಗೆಯುವಿಕೆ.
ಅಂತಂದರೆ ನೀವು ಫಸ್ಟು ಕಂಬ ಹತ್ತೋದು ಬರಬೇಕು, ಅದು ಫಸ್ಟ್ ಆಫ್ ಆಲ್ ಅದಿದ್ರೇ ನಿಮಗೆ ಫಿಸಿಕಲಲ್ಲಿ ಪಾಸ್ ಆಗ್ತೀರ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಕಂಬಗಳ ನೆಡುವಿಕೆ, ಕಂಬಗಳನ್ನ ನೆಡುವಂಥದ್ದು ಬರಬೇಕು ನಿಮಗೆ. ಈಗ ಏನದು ಯಂತ್ರಗಳ ಮೂಲಕ ಸಹ ನೆಡ್ತಾರೆ, ಬಟ್ ನೀವು ಸಹ ನೆಡುವಂತಹ ಒಂದು ಸ್ಕಿಲ್ಲನ್ನು ಹೊಂದಿರಬೇಕು. ನೆಕ್ಸ್ಟು ಗುಂಡಿಗಳ ಅಗೆಯುವಿಕೆ ಇರಬೇಕು. ಅಂದರೆ ಇವೆಲ್ಲವೂ ನಿಮಗೆ ಟ್ರೈನಿಂಗಲ್ಲಿ ಹೇಳಿಕೊಡ್ತಾರೆ ಮತ್ತು ಇವೆಲ್ಲ ನಿಮಗೆ ಇರುವಂತಹ ಒಂದು ಕೆಲಸ ಏನೆಲ್ಲ ಇರುತ್ತೆ ಎಂಬುದನ್ನು. ನೆಕ್ಸ್ಟು ಪೂರಕ ಸಾಮಗ್ರಿಗಳನ್ನು ಹೊರುವಂಥದ್ದು, ಅಲ್ಲಿರುವಂಥ ಕೆಲವೊಂದು ಸಾಮಗ್ರಿಗಳನ್ನ ನೀವೇನು ಮಾಡಬೇಕು, ಹೊರುವಂತಿರಬೇಕು. ನೆಕ್ಸ್ಟು ಸ್ಟೇಷನ್ನ ಸ್ವಚ್ಛತೆ ಇರಬೇಕು. ನೀವೇನು ಸ್ಟೇಷನ್ ಪರಿವಿಚಾರಕ ಹುದ್ದೆಗೆ ಸೆಲೆಕ್ಟ್ ಆಗಿರ್ತೀರ, ನಿಮಗೇನು ನಿಮ್ಮ ಒಂದು ಸ್ಟೇಷನ್ ಏನಿರುತ್ತೆ ಅಲ್ಲಿ ನೀವು ಸ್ವಚ್ಛತೆಯನ್ನು ಇಟ್ಕೋಬೇಕು ಮತ್ತು ಕ್ಲೀನಿಂಗ್ ಮಾಡಬೇಕು. ಅಂದರೆ ಕ್ಲೀನಿಂಗ್ ಯಾರ್ಡ್ನಲ್ಲಿರುವಂಥ ಕೇಬಲ್ ಉಪಕರಣಗಳ ಸ್ವಚ್ಛತೆ ಸ್ವಚ್ಛತೆಯನ್ನು ಮಾಡಬೇಕು. ಒಂದು ಕೇಬಲ್ ಉಪಕರಣಗಳೇನಿರ್ತವೆ ಅವು. ನೆಕ್ಸ್ಟು ಸ್ಟೇಷನ್ ಆವರಣದಲ್ಲಿ ಏನಿರ್ತದೆ, ಈ ಒಂದು ಸ್ಟೇಷನ್ ಅಂತ ಕೊಟ್ಟಿರ್ತಾರೆ ಅಂದರೆ ಆ ಆವರಣದಲ್ಲಿರುವಂಥ ಹುಲ್ಲುಗಳನ್ನ ಕತ್ತರಿಸೋದು, ಜಿ ಒ ಎಸ್ ಕಾರ್ಯನಿರ್ವಹಣೆ ಸೂಚನೆಯ ಮೇರೆಗೆ ಸಂಪರ್ಕ ಕಡಿತಗೊಳಿಸುವಿಕೆ, ಗ್ರೌಂಡ್ ಫಿಟ್ಗೆ ನೀರು ಹಾಯಿಸುವುದು, ಸ್ಟೇಷನ್ ಕಾರ್ಯನಿರ್ವಹಣೆಯ ಬಗ್ಗೆ ಪಾಳಿ ಸಿಬ್ಬಂದಿ ಇತರೆ ಸಿಬ್ಬಂದಿಗಳ ಸಹಾಯ ಮಾಡುವುದು, ಅವಶ್ಯವಿದ್ದಲ್ಲಿ ಸಾಮಾನ್ಯ ಭಾರದ ವಸ್ತುಗಳನ್ನ ಹೊರುವುದು, ಟಿ ಪಿ ಸಾಮಗ್ರಿಗಳನ್ನ ನಿರ್ವಹಣೆ ಅಲ್ಲದೆ ಶಾಖೆಯ ಮುಖ್ಯಸ್ಥರ ದೃಷ್ಟಿಯಿಂದ ವಹಿಸುವ ಇತರೆ ಯಾವುದೇ ಕೆಲಸಗಳನ್ನ ನೀವು ನಿರ್ವಹಿಸಬೇಕು. ಅಗತ್ಯವಿರುವ ಸ್ಥಳಗಳಲ್ಲಿ ಪಾಳಿ ಆಧಾರದ ಮೇಲೆ ಕಾರ್ಯನಿರ್ವಹಿಸುವುದು. ಇವೆಲ್ಲಷ್ಟು ಒಂದು ಸ್ಟೇಷನ್ ಪರಿವಿಚಾರಕ ಹುದ್ದೆಗಳಿರುವಂತಹ ಒಂದು ಜವಾಬ್ದಾರಿ ಆಗಿರುತ್ತೆ. ಅಂದರೆ ನೀವು ಒಂದು ಸ್ಟೇಷನ್ ಪರಿವಿಚಾರಕರಾಗಿರ್ತೀರ ಅಂತಂದರೆ ಅಲ್ಲಿ ನಿಮಗೆ ಕಂಬ ಹತ್ತುವುದು, ಕಂಬ ನೆಡುವುದು ಬರಬೇಕು. ನೆಕ್ಸ್ಟು ಬಂದ್ಬಿಟ್ಟು ಅಗೆಯುವುದು ಬರಬೇಕು, ಅಂದರೆ ಗುಂಡಿಗಳನ್ನ ಅಗೆಯುವಂಥದ್ದು. ಓಕೆ, ನೆಕ್ಸ್ಟ್ ಅದೇ ರೀತಿಯಾದಂಥ ಕೆಲವೊಂದು ಪೂರಕ ಸಾಮಗ್ರಿಗಳ ಸ್ವಚ್ಛತೆ ಇರಬೇಕು. ಅಲ್ಲಿರುವಂಥ ನಿಮ್ಮ ಸ್ಟೇಷನ್ ಸುತ್ತಮುತ್ತ ಹುಲ್ಲಾಗಿರ್ಬೋದು, ಸ್ಟೇಷನ್ನ ಸ್ವಚ್ಛತೆ ಇಟ್ಕೋಬೇಕು ಅಷ್ಟೇ. ನೆಕ್ಸ್ಟ್ ಬಂದ್ಬಿಟ್ಟು ಭಾರದ ವಸ್ತುಗಳನ್ನು ಹೊರುವಂಥದ್ದು. ಇದು ಸ್ಟೇಷನ್ ಪರಿವಿಚಾರಕ ಹುದ್ದೆಯ ಒಂದು ಕೆಲಸ ಮತ್ತು ಜವಾಬ್ದಾರಿ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಪವರ್ ಮ್ಯಾನ್ನ ಒಂದು ಜವಾಬ್ದಾರಿ ಮತ್ತು ಕೆಲಸವನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು ಜೂನಿಯರ್ ಕಿರಿಯ ಪವರ್ ಮ್ಯಾನ್ ಹುದ್ದೆಯ ಕೆಲಸ ಮತ್ತು ಜವಾಬ್ದಾರಿಗಳು. ಅಂದರೆ ಜೂನಿಯರ್ ಪವರ್ ಮ್ಯಾನ್ ಒಂದು ಹುದ್ದೆಯ ಒಂದು ಕೆಲಸ ಮತ್ತು ಜವಾಬ್ದಾರಿಗಳೇನೆಲ್ಲ ಇರುತ್ತೆ ಎಂಬುದನ್ನು ನೋಡ್ಬೋದು. ವಿದ್ಯುತ್ ಕಂಬಗಳನ್ನ ನೆಡುವಂಥದ್ದು ಇವ್ರಿಗೂ ಸಹ ಬರಬೇಕು. ನೆಕ್ಸ್ಟು ಗುಂಡಿಗಳನ್ನು ಅಗೆಯುವಿಕೆ, ಕಂಬಗಳು ಮತ್ತು ಪೂರಕ ಸಾಮಗ್ರಿಗಳನ್ನ ಹೊರುವಂಥದ್ದು, ಕಂಬಗಳಾಗಿರ್ಬೋದು, ಅದಕ್ಕೆ ಸ ಬೇಕಾಗುವಂಥ ಸಾಮಗ್ರಿಗಳೇನಿರ್ತವೆ ಅವೆಲ್ಲಷ್ಟು ಹೊರಬೇಕು. ಅದೇ ರೀತಿಯಾಗಿ ವಿದ್ಯುತ್ ಮಾರ್ಗಗಳ ತಪಾಸಣೆ ಮಾಡಬೇಕು. ಎಕ್ಸಾಂಪಲ್ ಅಂದರೆ ವಿದ್ಯುತ್ ಎಲ್ಲೆಲ್ಲಿ ಹೋಗಿರುತ್ತೆ ಒಂದು ಮಾರ್ಗದಲ್ಲಿ ನೀವು ಅದನ್ನು ತಪಾಸಣೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಮಾರ್ಗಗಳ ನಿರ್ವಹಣೆಗಾಗಿ ಕಂಬಗಳನ್ನ ಹತ್ತಿ ಕಾರ್ಯನಿರ್ವಹಿಸುವುದು. ಅಂದರೆ ನೀವು ಆ ಮಾರ್ಗಗಳು ಏನಿರುತ್ತವೆ ಆ ರೂಟಲ್ಲಿ, ಅಲ್ಲಿ ಏನಾದರೂ ಕಂಬಗಳಲ್ಲಿ ಅಂದರೆ ವಿದ್ಯುತ್ ಸಂಬಂಧಿತ ಏನಾದರೂ ತೊಂದರೆಗಳು ಬಂದರೆ ನೀವೇನು ಮಾಡಬೇಕು, ಕಂಬಗಳನ್ನ ಹತ್ತಿ ಕಾರ್ಯನಿರ್ವಹಿಸಬೇಕಾಗ್ತದೆ ಈ ಒಂದು ಪವರ್ ಮ್ಯಾನ್ಗೆ ಆದರೆ. ನೆಕ್ಸ್ಟು ಸಾಧನ ಸಲಕರಣೆ ಸ್ಥಾ ಸ್ಥಾವರಗಳ ಒಂದು ಸ್ವಚ್ಛತೆ ಮಾಡಬೇಕು ನೀವು. ಪವರ್ ಮ್ಯಾನ್ ಸಹಾಯಕ ಪವರ್ ಮ್ಯಾನ್ರವರುಗಳು ನಿರ್ವಹಿಸುವ ಮಾರ್ಗಗಳ ನಿರ್ವಹಣೆ ಕಾರ್ಯದಲ್ಲಿ ಸಹಾಯ ಮಾಡುವಂತಿರ್ಬೇಕು ನೀವು. Next fuse fuse off call ಮತ್ತು ದೋಷಗಳನ್ನು ಕಂಡುಹಿಡಿದು ಸರಿಪಡಿಸುವುದು. ಅಂದರೆ ಏನಾದರೂ ಫ್ಯೂಸ್ಗಳು ಏನಾದರೂ ಇರುತ್ತವಲ್ಲ, ಅಂತಹ ದೋಷಗಳಿದ್ದರೆ ಅವುಗಳನ್ನ ನೀವೇನು ಮಾಡಬೇಕು, ಕಂಡು ಹಿಡಿದು ಅವುಗಳನ್ನ ಸರಿಪಡಿಸಬೇಕು. ಎಲ್ಲಾದರೂ ಕರೆಂಟ್ ಬಗ್ಗೆ ಏನಾದರೂ ಸಹ ಲೋಪದೋಷಗಳು ಬಂದರೆ ಇದನ್ನೆಲ್ಲ ನೀವು ಮಾಡಬೇಕಾಗ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಕಾರ್ಯನಿರ್ವಹಣೆ ಬ್ರೇಕ್ ಡೌನ್ಗಳ ಕಾರ್ಯಗಳಲ್ಲಿ ಹಾಜರಿದ್ದು ಸಹಾಯ ಮಾಡುವಂಥದ್ದು ಇರಬೇಕು. ನೆಕ್ಸ್ಟು ರಿಲೇ ಟೆಸ್ಟಿಂಗ್ ವಿಭಾಗದ ರಿಲೇ ಟೆಸ್ಟಿಂಗ್ ವಿಭಾಗದ ಕೆಲಸ ಕಾರ್ಯಗಳಲ್ಲೂ ಸಹ ಸಹಾಯ ಮಾಡಬೇಕು. ಅದೇ ರೀತಿಯಾಗಿ ಕ್ಯಾಂಪ್ಗಳಲ್ಲಿ ಕಾರ್ಯನಿರ್ವಹಿಸಬೇಕು, ಪೂರಕ ದಾಖಲೆಗಳನ್ನ ನಿರ್ವಹಿಸಬೇಕು. ಅಲ್ಲದೆ ಶಾಖೆಯ ಮುಖ್ಯಸ್ಥರು ನಿಗಮ ಅಥವಾ ಕಂಪನಿಯ ಹಿತದೃಷ್ಟಿಯಿಂದ ಯಾವುದೇ ಕೆಲಸವನ್ನಾದರೂ ಸಹ ನೀವೇನು ಮಾಡಬೇಕು, ಮಾಡುವಂತಿರಬೇಕು. ಇದು ಅದೇ ರೀತಿಯಾಗಿ ಎರಡನೇ ಒಂದು ಪಾಯಿಂಟ್ ಬಂದ್ಬಿಟ್ಟು ಅಗತ್ಯ ಇರುವಂತಹ ಸ್ಥಳಗಳಲ್ಲಿ ಪಾಳಿಯ ಆಧಾರದ ಮೇಲೆ ಕಾರ್ಯನಿರ್ವಹಿಸಬೇಕು. ಇದೆಲ್ಲ ಒಂದು ಜೂನಿಯರ್ ಪವರ್ ಮ್ಯಾನಿಗೆ ಇರುವಂತಹ ಒಂದು ಕೆಲಸ ಮತ್ತು ಜವಾಬ್ದಾರಿಗಳ ಸ್ನೇಹಿತರೆ. ಈ ಒಂದು ಏನು ಕೆಲಸ ಮತ್ತು ಜವಾಬ್ದಾರಿಗಳಿದೆ ಇವೆಲ್ಲ ಅಫಿಷಿಯಲ್ ಆದಂತಹ ಒಂದು ನೋಟಿಫಿಕೇಶನ್ ಕೊಟ್ಟಿರುವಂಥದ್ದು. ಇವೆಲ್ಲ ಕೆಲಸಗಳನ್ನ ನೀವು ಮಾಡಬೇಕಾಗ್ತದೆ. ಓಕೆ, ನಿಮ್ಮ ಒಂದು ವಿದ್ಯುತ್ ಮಾರ್ಗಗಳ ಸಂಪರ್ಕಣೆ ಸಂಪರ್ಕ ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ನೀವೆಲ್ಲ ತಪಾಸಣೆಯನ್ನು ಮಾಡಬೇಕು. ಅವುಗಳನ್ನ ಕಂಬ ಹತ್ತಿ ಏನೇ ಆಗಲಿ ಅದರ ಒಂದು ವಿದ್ಯುತ್ ಸಂಬಂಧಿತ ದೋಷಗಳು ಕಂಡು ಬಂದಲ್ಲಿ ನೀವು ಅದನ್ನು ಸರಿಪಡಿಸಬೇಕಾಗ್ತದೆ. ಬ್ರೇಕ್ ಡೌನ್ ಆಗಲಿ ಅಥವಾ ಫ್ಯೂಸ್ ಹೋಗಲಿ, ಇವೆಲ್ಲವನ್ನು ಜೂನಿಯರ್ ಪವರ್ ಮ್ಯಾನ್ನ ಒಂದು ಪ್ರಮುಖ ಕೆಲಸ ಮತ್ತು ಜವಾಬ್ದಾರಿ ಆಗಿರ್ತವೆ ಸ್ನೇಹಿತರೆ. ಈ ರೀತಿಯಾದಂತಹ ಒಂದು ಕಿರಿಯ ಪವರ್ ಮ್ಯಾನು ಮತ್ತು ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳ ಒಂದು ಕೆಲಸ ಮತ್ತು ಜವಾಬ್ದಾರಿಗಳ ಬಗ್ಗೆ ಈ ಒಂದು ಮಾಹಿತಿಯಾಗಿತ್ತು ಸ್ನೇಹಿತರೆ. ಇಲ್ಲಿವರೆಗೂ ಸಹ ವಿಡಿಯೋ ವೀಕ್ಷಿಸಿದಂಥ ಎಲ್ಲರಿಗೂ ಸಹ thank you. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮ್ಗೆ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ. Thanks for watching.